ಕನ್ನಡ ವ್ಲಾಗ್ಗೆ ಸ್ವಾಗತ. ಲಾಸ್ಟ್ ಇಯರ್ ಹೇಗೆ ಸಂಕ್ರಾಂತಿ ಹಬ್ಬದ ಮುಂದೆ ನನಗೆ ಹಲ್ವಾ, ಬಾಳೆಕಾಯಿ ಚಿಪ್ಸು ಮತ್ತು ಕಾಯಿ ಹೋಳಿಗೆ, ಆಮೇಲೆ ಎಳ್ಳು ಬೆಲ್ಲ ಎಲ್ಲ ಬಂದಿತ್ತು. ಆದರೆ ಈ ವರ್ಷ ನನ್ನ ಫ್ರೆಂಡು ಖುದ್ದಾಗಿ ಶಬರಿಮಲೆಗೆ ಹೋದಾಗ ಬಾಳೆಕಾಯಿ ಚಿಪ್ಸು ನಂಗೆ ಇಷ್ಟ ಅಂತಂತಂದು, ನನಗಿಷ್ಟ ಮತ್ತು ನನ್ನ ತಮ್ಮ ಮಗನಿಗಿಷ್ಟ ಅಂತ ಹೇಳಿ ಅದು ಮತ್ತು ಹಲ್ವಾ. ಅವನು ಎವ್ರಿ ಇಯರು ಅವ್ನು ನನಗೆ ಪರಿಚಯ ಆದಾಗ್ಲಿಂದನೂ ಎವ್ರಿ ಇಯರ್ ಶಬರಿಮಲೆಗೆ ಹೋದಾಗ ಹಲ್ವಾ ಅಂತೂ ತಂದು ಕೊಟ್ಟೇ ಕೊಡ್ತಾನೆ. ಅದ್ರ ಜೊತೆಗೆ ಬಾಳೆಕಾಯಿ ಚಿಪ್ಸ್ ಅಂತೂ ಈಗ ಟೂ ಇಯರ್ಸಿಂದ ತಂದು ಕೊಡ್ತಾ ಇದ್ದ. ಕೊರೋನಾ ಟೈಮಲ್ಲಿ ಮಾತ್ರ ಒಂದು ಮೂರು ವರ್ಷ ತಂದಿರಲಿಲ್ಲ ಅನ್ನೋದು ಬಿಟ್ಟರೆ ಅದಕ್ಕಿಂತ ಹಿಂದೆ ಆಗಿರ್ಬೋದು. ಈಗ ಲಾಸ್ಟ್ ಇಯರ್ ಮತ್ತು ಈ ಇಯರು ನನಗಂತೂ ಎಕ್ಸ್ಪೆಷಲಿ ಇದು ತಂದೆ ತಂದು ಕೊಡ್ತಾನೆ. ಸೊ ಶಿವಮೊಗ್ಗದವನು ಸುಭಾಷ್ ಅಂತ ಹೇಳಿ. ಇದು ನಾನು ಕೊಬ್ಬರಿ ಎಣ್ಣೆ ಜೊತೆಗೆ ಯಾವಾಗಲೂ ಮಿಕ್ಸ್ ಮಾಡಿ ಹಚ್ಕೊತೀನಿ. ಫಸ್ಟು ನನ್ನ ತಮ್ಮ ತಂದು ಕೊಡ್ತಾ ಇದ್ದ, ಇವಾಗ ನನ್ನ ತಮ್ಮ ಶಬರಿಮಲೆಗೆ ಹೋಗ್ತಾ ಇಲ್ಲ. ಹಾಗಾಗಿ ಇವನು ಯಾವಾಗಿಂದ ಶಬರಿಮಲೆಗೆ ಹೋಗ್ತಿದ್ದಾನೆ ಇವನ ಹತ್ರ ಹೇಳಿ ತರಿಸ್ತಾ ಇದ್ದೆ. ಇದನ್ನು ಕೂಡ ಸೇಲ್ ಕೂಡ ಮಾಡ್ತಾ ಇದ್ದೆ. ಸೊ ಇದು ರೇಟ್ ಬಂದುಬಿಟ್ಟು ಟೂ ಫಿಫ್ಟಿ, ಕೇರಳದಲ್ಲಿ ಸಿಗುತ್ತೆ ಇದು. ಸೊ ಅವರು ಕೇಶರಾಶಿಯ ಗುಟ್ಟು ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ಇಸ್ಕೊಂಬರೋಕ್ಕೆ ನಾವು ಜಿಂದಾಲಿಂದ ಬಳ್ಳಾರಿಗೆ ಹೋದಾಗ ದೇವಸ್ಥಾನದ ಹತ್ರ ವೆಯ್ಟ್ ಮಾಡ್ತಿದ್ದ. ಸೊ ಹಾಗೆ ಬರುವಾಗ ಮತ್ತೆ ಇನ್ನೇನು ಊಟ ಟೈಮ್ ಆಗಿತ್ತು ಅಂತ ಹೇಳಿ, ಊಟ ಏನೂ ತಿನ್ನಂಗಾಗಿರಲಿಲ್ಲ ಅಂತ ಹೇಳಿ ಫ್ರೂಟ್ಸ್ ಬಾಕ್ಸ್ ತೊಗೊಂಡ್ವಿ. ಸೊ ಫ್ರೂಟ್ ಬಾಕ್ಸ್ ಬಂದುಬಿಟ್ಟು ಒಂದು ಬಾಕ್ಸು ಫಾರ್ಟಿ ರುಪೀಸು. ಸೊ ಇದರಲ್ಲಿ ಕಿವಿ, ಆರೆಂಜು, ಖರ್ಜೂರ, ಆರ್ ಸೊ ಮತ್ತು ಇನ್ನೇನೇನಿದೆ, banana, grapes, papaya, pineapple, watermelon ಮತ್ತು ಇದು ಅಂಜೂರ, ಇಷ್ಟು ಮಿಕ್ಸ್ ಇದೆ. ಮತ್ತು ಪೇರಲೆ, ಇಷ್ಟು ಒಂದು ಏನಿದೆ ಅಂದರೆ ಎಲ್ಲ ಫ್ರೂಟ್ಸ್ಗಳು ಒಂದು ಬಾಕ್ಸಲ್ಲಿ ನಮಗೆ ನಲ್ವತ್ತು ರೂಪಾಯಿ ಸಿಗುತ್ತೆ. ಇದು ಎಲ್ಲಿ ಸಿಗುತ್ತೆ ಅಂತಂದರೆ ಫ್ರೆಶ್ಶಾಗಿ ನಮ್ಮ ಕಣ್ಮುಂದೆನೇ ನೀಟಾಗಿ ತೊಳೆದ್ಬಿಟ್ಟು ಹೆಚ್ಚಿ ಹಾಕ್ತಾರೆ. ಈ ಸಿಗೋ ಜಾಗ ಎಲ್ಲಿ ಅಂತಂದರೆ ಬಳ್ಳಾರಿನಲ್ಲಿ ವಿಮ್ಸ್ ಹಾಸ್ಪಿಟಲ್ ಇದೆಯಲ್ಲ, ಸೊ ಅಲ್ಲಿ ಒಂದು ಫುಡ್ ಕೋರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿ ಇದೆಲ್ಲ ಸಿಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೋಡಿರಿ ಚರಿ ಹೇಗೆ ತಿಂತಾನೆ ಅಂತ. ಚರಿ ತಿನ್ನು ಮಗ, ಯಾವ ಫ್ರೂಟ್ ತಿಂತಿ, ಯಾವ ಫ್ರೂಟ್ ತಿಂತಿ?
ಇದು.
ಹಾಂ, ಈಗ ನೋಡಿರಿ, ಆಪಲ್ ಕೂಡ ಇದೆ ನೋಡಿ, ಆಪಲ್ ಇದೆ. ಸೊ ಎಲ್ಲ ಮಿಶ್ರಗಳು ತುಂಬಿದೆ ಇದರಲ್ಲಿ. ಸೊ ಇದು ಸಾರಿ, ಈ ಡ್ರಾಗನ್ನು ಕಿವಿ ಅಲ್ಲ, ಕಿವಿ ಫ್ರೂಟು ಇದೆ ಆ ಬಾಕ್ಸಲ್ಲಿತ್ತು, ಹಾಗಾಗಿ ಹೇಳಿದೆ. ಈಗ ನೋಡಿರಿ, ಪೇರಳೆ ಹಣ್ಣು ಅವನಿಗೆ ತುಂಬ ಇಷ್ಟ. ಆ್ಯಕ್ಚುಲಿ ನನಗೆ ನನ್ನ ಮಗನಿಗೆ ಈ ಥರದ್ದಿತ್ತು ಅಂದರೆ ಹೊಟ್ಟೆ ತುಂಬ ತಿಂತೀವಿ. ನಮಗೆ ಅನ್ನಕ್ಕಿಂತ ಈ ಥರ ಫ್ರೂಟ್ಸ್ಗಳು, ತರಕಾರಿಗಳು ತರಕಾರಿಗಳು
ಹೂಗಳು, ತೆಕ್ಕಗಳು, ಮಮತ್ನದು, ಮುದ್ದೆ, ರೊಟ್ಟಿ, ಪಶು, ಅನುಕೂಲ, ಮಾಮ್,
ಅಂದರೆ ತುಂಬ ಇಷ್ಟ. ಮುದ್ದೆ, ರೊಟ್ಟಿ, ಮೊಸರು, ಸೂಪರ್ ಸಾಂಬಾರ್.
ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ತಿನ್ನೋದು ಅಂದರೆ ಚರಿತ್ಗೆ
ತರಕಾರಿಗಳು, ಸೊಪ್ಪುಗಳು ಚರುಕಟ್ಟಿಗೆ ತುಂಬ ಇಷ್ಟ.
ತುಂಬ ಇಷ್ಟ ಅಲ್ಲ?
ಪಾವುಲ.
ಚರಿತ್, ನೀನು ಕ್ಯಾರೆಟ್ ತಿಂತೀಯಾ?
ತಿಂತೀನಿ.
ಪೇರ್ಲೆ ಹಣ್ಣು,
ತಿಂತೀನಿ.
ಬನಾನಾ?
ನೋಡಿ.
ನೋಡಿ, ಆ್ಯಕ್ಚುಲಿ ಮಕ್ಕಳಿಗೆ ಹಣ್ಣುಗಳು ತಿನ್ನಿಸ್ಬೇಕು ಅಂದರೆ ತುಂಬ ಸರ್ಕಸ್ ಮಾಡಬೇಕು. ಬಟ್ ನನ್ನ ಮಗನ ವಿಚಾರದಲ್ಲಿ ಹಣ್ಣುಗಳು ಅಂದರೆ ತುಂಬ ಇಷ್ಟ. ಸೊ ಹಣ್ಣುಗಳು ಚೆನ್ನಾಗಿ ತಿಂತಾನೆ. ಹಾಗಾಗಿ ನಮ್ಮ ಮನೆಯಲ್ಲಂತೂ ಅವನಿಗೆ ಅಂತಲೇ ಇವಾಗ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಮಾರ್ನಿಂಗು ಮಾರ್ನಿಂಗ್ ಹೋಗಲಿ, ಮಧ್ಯಾಹ್ನದಂತೂ ರೊಟ್ಟಿ ಊಟದ ಜೊತೆಗೆ ತರಕಾರಿ, ಮೂಲಂಗಿ, ಮೆಂತ್ಯ ಸೊಪ್ಪು, ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ ಇಷ್ಟಂತೂ ಇದ್ದೇ ಇರುತ್ತೆ ಅವನ ಸಲುವಾಗಿ. ಸಾಕು ಮಗ ಕತ್ತೆತ್ತು. So thank you Subha, thank you thank you thank you so much. ಆದರೂ ನನ್ನ ತವ್ರ ಮನೆಯವ್ರ ಕಡೆಯಿಂದ ಏನಾದರೂ ಬಂದಿದೆ ಅಂದರೆ ಖುಷಿ ಆಗುತ್ತಲ್ಲ, ಅದೇ ಥರನೇ ನೀನು ನನಗೆ ಒಬ್ಬ ಫ್ರೆಂಡ್ ಕಮ್ ಬ್ರದರ್ ಅಂತ ಹೇಳ್ಬೋದು. ಎಕ್ಸ್ಪೆಷಲಿ ಅವನ ಜೊತೆಗೆ ಬಂದಿರತಕ್ಕಂಥ ಹಾದಿ ಅಂದರೆ ನಾನು ಏನು ನನ್ನ ಟೈಲರಿಂಗ್ ಪರ್ಪಸ್ಲಿ ಬ್ಲೌಸ್ಗಳನ್ನ ವರ್ಕ್ ಹಾಕಿಸ್ತೀನೋ ಅಭಿ ಅಂತ ಹೇಳಿ ಆದ್ಯ ಕ್ರಿಯೇಷನ್ ಶಾಪ್ ಓನರ್ ಇದ್ದಾರಲ್ಲ, ಅವ್ರ ತಮ್ಮ ಬಂದಿದ್ದ. ಅವನನ್ನು ಸುಮಾರು ವರ್ಷದ ನಂತರ ನೋಡಿ ತುಂಬ ಖುಷಿ ಆಯಿತು. ಸೊ ಇಷ್ಟೆಲ್ಲ ತಂದು ಕೊಟ್ಟಿರ್ತಕ್ಕಂಥ, ಅಂದರೆ ಇದು ಮೂರು ಏನಿದೆ ಇದು ತಂದು ಕೊಟ್ಟಿರ್ತಕ್ಕಂಥ ಸುಭಾಷ್, thank you ಕಣೋ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Excitement vlog ಅಂತಲೇ ಹೇಳ್ಬೋದು.